ಇತ್ತೀಚೆಗೆ ಕೊಪ್ಪಳದ ಕೇಂದ್ರೀಯ ಬಸ್ ನಿಲ್ದಾಣದ ಹತ್ತಿರ ಸಾಲು ಸಾಲುಗಳ ಅಂಗಡಿಗಳು ಬೆಂಕಿಗಾಹುತಾಗಿ ಅಗ್ನಿ ಅವಘಡದಿಂದ ಸುಟ್ಟು ಕರಕಲಾಗಿರ್ತವೆ. ಯಾಕೆಂದರೆ ಅನೇಕ ಅಂಗಡಿಗಳಲ್ಲಿ ಅನೇಕ ಸಾಕಷ್ಟು ಮಾಲೀಕರಿಗೆ ಹಣದ ನಷ್ಟವಾಗಿರುತ್ತದೆ. ಅವರಿಗೆ ಅವರು ಕೂಡ ಮಾಲೀಕರು ಏನೇನೋ ಒಂದು ಲೋನ್ ಮಾಡಿ ಅದು ಮಾಡಿ ಅಂತಂದು ಒಂದು ಅಂಗಡಿಗಳನ್ನು ಹಾಕಿಕೊಟ್ಟಿರ್ತಾರೆ. ಆ ಒಂದು ಮಾಲೀಕರಿಗೆ ತುಂಬ ನಷ್ಟವಾಗಿರುತ್ತದೆ. ನಾನು ದಯವಿಟ್ಟು ಮಾನ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಅವರಿಗೆ ಪರಿಹಾರ ಕೊಡಬೇಕೆಂದು ನಾನು ಈ ಮೂಲಕ ನಮ್ಮ ಜೈ ಕರ್ನಾಡು ರಕ್ಷಣಾ ಸೇನೆ ಸಂಘಟನೆಯ ವತಿಯಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ. ಯಾಕಂದರೆ ಕಡು ಬಡವರು ಏನೇನೋ ಸಾಲ ಸೂಲ ಮಾಡಿ ತಿಂಗಳು ತಿಂಗಳು ಬಾಡಿಗೆ ಬಾಡಿಗೆಯನ್ನು ಕಟ್ಟಿ ಜೀವನ ನಡೆಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಇಂತಹ ಅವಘಡ, ಅಗ್ನಿ ದುರಂತ, ಬೆಂಕಿಗಾಹುತಾಗಿ ಆ ಒಂದು ಅನೇಕ ಸಾಮಗ್ರಿಗಳಿರ್ಬೋದು, ಬೆಲೆ ಬಾಳುವಂತಹ ಅನೇಕ ವಸ್ತುಗಳು ಸುಟ್ಟು ಕರಕಲಾಗಿರ್ತಂಥ ನಿಜವಾಗಲೂ ಇಂತಹ ಘಟನೆಗೆ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಪರಿಗಣಿಸಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಅವರಿಗೆ ಪರಿಹಾರ ದೊರಕಿಸಿಕೊಡಬೇಕೆಂದು ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.